ಓಂ ಶಕ್ತಿ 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 ಓಂ ಓಂ ಶಕ್ತಿಯೇ ಓಂ ಓಂ ಶಕ್ತಿಯೇ ಓಂ ಓಂ ಶಕ್ತಿಯೇ ಶಕ್ತಿಯಮ್ಮ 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 ಮಾಯಮ್ಮ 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 ಓಂ ಶಕ್ತಿ ಅಮ್ಮವೇ ಓಂ ಶಕ್ತಿ ಅಮ್ಮವೇ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಆಯ್ತು, ನೆಕ್ಸ್ಟ್ ಮಾಡಿ. ಆಯ್ತು, ಹಾಕ್ಬಿಟ್ಟು ಹೋಗ್ತಾ ಇರ್ಬೇಕಷ್ಟೇ.
ಇಲ್ಲ ಇಲ್ಲ ಇಲ್ಲ.
ಭಾರ್ಗವ್.
ಆಯ್ತು, ನೆಕ್ಸ್ಟ್ ಮಾಡಿ. ಆಯ್ತು, ಹಾಕ್ಬಿಟ್ಟು ಹೋಗ್ತಾ ಇರ್ಬೇಕಷ್ಟೇ.
ಇಲ್ಲ ಇಲ್ಲ ಇಲ್ಲ. ಇನ್ನೊಂದು ಸಾಲು ಕೊಡಕ್ಕ.
ಲಕ್ಷ್ಮಿ.
ಇದ ಇದ.
ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು Tayaluru ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಗೆ ಸುಮಾರು ನಾಲ್ಕು ಬಸ್ಗಳನ್ನು ಇವತ್ತು ಅನುವು ಮಾಡಿಕೊಟ್ಟಿದ್ದಾರೆ. ಯಾತ್ರಾರ್ಥಿಗಳು ಸುಗಮವಾಗಿ ಪ್ರಯಾಣ ಮಾಡಿ ದೇವರ ಶಕ್ತಿಗೆ ಪಾತ್ರ ಆಗ್ಬೇಕು ಅಂತೇಳಿ ಈ ಮೂಲಕ ಕೋರ್ತಾ ಇದ್ದೀವಿ. ಅವರು ಕೂಡ ಸಮೃದ್ಧಿ ಮಂಜುನಾಥ್ ಅವರು ಮನಸ್ಸು ಮಾಡಿ ಇಡೀ ತಾಲೂಕಾದ್ಯಂತ ಬಸ್ಗಳು ಕಳಿಸಿರೋದಕ್ಕೆ ಆ ಸಮ ಓ- ಓಂ ಶಕ್ತಿ ದೇವತೆ ಅವರು ಕೂಡ ಅನುಗ್ರಹ ಲಭಿಸ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಎಲ್ಲರೂ ಕೂಡ ಅವರ ಸೇವೆಯನ್ನ ನೆನೆಸ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ನಿಜವಾಗ್ಲೂ ಕೂಡ ಈ ಒಂದು ಇನ್ನೂರು ಜನ ನಾಲ್ಕು ಬಸ್ಸು ಇವತ್ತು ಹೊರಡ್ತಾ ಇರೋದು ನಮ್ಮ Tayaluru ಗೆ ಒಂದು ಶುಭ ದಿನ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಇನ್ನೂರ ಐವತ್ತು ಇನ್ನೂರ ಐವತ್ತು
ಇನ್ನೂರೈವತ್ತು ಇನ್ನೂರೈವತ್ತು ಜನ ಇವತ್ತು Tayaluru ನಿಂದ ಹೊರಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಶುಭ ಹಾರೈಸಿ, ಆ ಪ್ರತಿ ವರ್ಷನೂ ಕೂಡ ಇದೇ ರೀತಿ ಕಳೆದ ವರ್ಷನೂ ಕೂಡ ಬಸ್ಗಳು ಕಳಿಸಿದ್ರು, ಈ ವರ್ಷನೂ ಕಳಿಸಿದ್ದಾರೆ.
ಪ್ರತಿ ವರ್ಷ ಬೇರೆ.
ಅವ್ರು ಹೇಳಿದ್ದಾರೆ, ನಾನು ಇರೋವರೆಗೂ ಅಧಿಕಾರ ಇರ್ಲಿ ಅಧಿಕಾರ ಇಲ್ಲದೆ ಇದ್ರು ಕೂಡ ನಾನು ಬಸ್ಗಳನ್ನು ಕಳಿಸ್ತಿ ಕಳಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅವ್ರಿಗೆ ನಾವು Tayaluru ಜನತೆ ಪರವಾಗಿ ಅವ್ರಿಗೆ ಆಶೀ ಆಶೀರ್ವಾದವನ್ನ ಸಹ ದೇವತೆ ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಯಶಸ್ವಿಯಾಗಿ ಯಾತ್ರೆ ಮುಗಿಸ್ಕೊಂಡು ಬರ್ಬೇಕು, ಕ್ಷೇಮವಾಗಿ ಬರ್ಬೇಕು ಅಂತಕ್ಕಂಥ ಮಾತನ್ನ ನೆನೆಸ್ಕೊಳ್ತಾ ಅವರೆಲ್ಲರಿಗೂ ಕೂಡ ಶುಭ ಆಗ್ಲಿ ಅಂತೇಳಿ ಹಾರೈಸ್ತೇನಪ್ಪ.
ಈ ಓಂ ಶಕ್ತಿ ದೇವಸ್ಥಾನಕ್ಕೆ ಏನ್ ವ್ಯವಸ್ಥೆ ಸಮೃದ್ಧಿ ಮಂಜಣ್ಣ ಮಾಡಿದ್ದಾರೆ, ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ನೀವೆಲ್ಲ ಒಂದ್ ಬೇಡ್ಕೋಬೇಕು ದೇವಸ್ಥಾನ ದೇವಸ್ಥಾನದಲ್ಲಿ ಹೋಗಿ. ಪ್ರತಿ ವರ್ಷ ಅವರು ಬಸ್ಸುಗಳು ಕೊಡ್ತಾ ಇದ್ದಾರೆ. ಅವರು ಆರೋಗ್ಯ ಚೆನ್ನಾಗಿರ್ಲಿ, ಅವ್ರಿಗೆಲ್ಲ ಪ್ರತಿ ವರ್ಷ ನಿಮ್ಗೆ ಈ ತರನೇ ಅನುಕೂಲ ಆಗ್ಲಿ, ಎಲ್ಲ ಸೇವೆ ಮಾಡ್ತಾ ಇದ್ದಾರೆ ಈ ತರ. ಅವ್ರಿಗೆ ದೇವರು ಚೆನ್ನಾಗಿಟ್ಲಿ ಅಂತ ನಾವು ಕೋರ್ಕೊಂತಾ ಇದೀವಿ ಊರ್ನ.
ಹಂಗೆ ಪ್ರತಿ ವರ್ಷ, ಒಂದು ವರ್ಷ ಅಲ್ಲ, ಸುಮಾರು ಐದಾರು ವರ್ಷಗಳಿಂದ ಪ್ರತಿ ವರ್ಷನೂ ಓಂ ಶಕ್ತಿಗೆ ಸುಮಾರು ಏನಿಲ್ಲ ಅಂದ್ರೆ ಕೂಡ ಒಂದು ನಾನ್ನೂರ ಐನೂರು ಬಸ್ ನಮ್ಮ ತಾಲೂಕಿನ ಕಳಿಸ್ತಾ ಇದ್ದಾರೆ. ಅವ್ರಿಗೆ ವರ್ಷ ವರ್ಷನೂ ಇನ್ನೂ ಸಂಖ್ಯೆಗಳು ಜಾಸ್ತಿ ಆಗ್ಲಿ ಅಂತ ಆ ಓಂ ಶಕ್ತಿ ಆಶೀರ್ವಾದ ನೀಡಬೇಕು. ಅದೇ ರೀತಿ ನಮ್ಮ ಶಕ್ತಿಗಳು ಸಾರ್ ಹೇಳ್ದಂಗೆ ಅವ್ರಿಗೆ ಇನ್ನೂ ಆಯುರ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡ್ಲಿ, ಇನ್ನೂ ನಮ್ಗೆ ಸೇವೆ ಮಾಡ್ಲಿ ನಮ್ಮ ತಾಲೂಕಿಗೆ ಅಂತ, ಆ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೊಡ್ತಾ ಇದೆ. ಎಲ್ಲ ಶಕ್ತಿಗಳು ಸುರಕ್ಷಿತವಾಗಿ ಕ್ಷೇಮವಾಗಿ ಬರ್ಬೇಕು.
ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಶಕ್ತಿ. ನಾವು ಒಂದ್ ಹತ್ತು ವರ್ಷದಿಂದ ದೇವಸ್ಥಾನಕ್ಕೆ ರೆಡಿ ಮಾಡ್ತಾ ಇದೀವಿ. ನಮ್ಗೆ ಯಾರು ಸಹಾಯ ಮಾಡಿಲ್ಲ. ಇವಾಗ ಮಾತ್ ಕೊಟ್ಟಿದ್ದಾರೆ ರಮೇಶ್, ಆ ಸಮೃದ್ಧಿ ಮಂಜಣ್ಣ ಅವರು. ಯಾರ ಹೋದ್ ವರ್ಷ ಮಾತ್ ಕೊಟ್ಟಿದ್ರು. ಆ ಮಾತ್ ನಮ್ಗೂ ನಾವು ಹೋಗಿಲ್ಲ, ನಮ್ಗೂ ಟೈಮ್ ಸಿಕ್ಕಿಲ್ಲ. ಅವ್ರು ಬಂದ್ಮೇಲೆ ನಾವ್ ಕೇಳಕ್ಕೂ ಆಗಿಲ್ಲ, ಆಯ್ತಾ? ಈ ಸಲ ನಮ್ಗ್ ದೇವಸ್ಥಾನ ಆಗ್ಬೇಕು ಅಂತ ಏನು ಆ ಮಂಜಣ್ಣಗೆ, ಆ ಮಂಜಣ್ಣ ಕುಟುಂಬದವ್ರಿಗೆ ಅಷ್ಟೈಶ್ವರ ಭೋಗ ಭಾಗ್ಯಗಳು ಕೊಟ್ಟು ಆ ತಾಯಿ ನಮ್ ದೇವಸ್ಥಾನ ಅಭಿವೃದ್ಧಿ ಮಾಡ್ಬೇಕು ಅಂತ ಬೇಡ್ಕೊಂತ ಇದೀವಿ ಶಕ್ತಿ.
ಅವ್ರು ಹೇಳ್ದಂಗೆ ಪ್ರತಿ ವರ್ಷ ಬಸ್ ಕಳಿಸ್ತಾ ಇದ್ರಲ್ಲ, ಇವ ಈ ವರ್ಷನೇ ಕಳಿಸಲ್ಲ, ಅದ್ರ ಬಗ್ಗೆ ಅವ್ರು ಹೇಳೋದ್ ಕೇಳಿ.
ಈ ವರ್ಷ ಈ ವರ್ಷ ಕೂಡ ಕಳ್ಸಿದ್ದಾರೆ,
ಅವ್ರು ಹೇಳ್ದಂಗೆ ಪ್ರತಿ ವರ್ಷ ಕಳಿಸ್ತೀನಿ ಅಂತಂದ್ರು, ಈ ವರ್ಷ ಕೂಡ ನಾಲ್ಕು ಬಸ್ ಕಳ್ಸಿದಾರಲ್ಲ, ತಾನೇ ಕೇಳ್ತಾರೆ.
ನಾಲ್ಕ್ ಬಸ್ ಕಳ್ಸಿದ್ದಾರೆ. ಹಾ, ವ- ವರ್ಷ ವರ್ಷನು ಹೋದ ವರ್ಷ ನಮ್ಗೂ ಐದ್ ಬಸ್ ಕಳ್ಸಿದ್ರು, ಇವತ್ ಈ ವರ್ಷ ನಾಲ್ಕ್ ಬಸ್ ಕಳ್ಸಿದ್ದಾರೆ. ಆ ಬಸ್ ಕಳ್ಸಿದ್ದಕ್ಕೆ ಅವ್ರಿಗೆ ನಮ್ಮ ಅನಂತ ಅನಂತ ನಮಸ್ಕಾರಗಳು.
ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣನವರು ವರ್ಷ ವರ್ಷನೂ ಬಸ್ ಕಳಿಸ್ತಾ ಇದ್ದಾರೆ. ಇದೇ ರೀತಿ ಇನ್ನ ಹೆಚ್ಚಿನ ಬಸ್ ಕಳಿಸ್ಬೇಕು, ಇಲ್ಲ ಎಲ್ಲ ಓಂ ಶಕ್ತಿಯವರು ಇನ್ನ ಜಾಸ್ತಿ ಆಗ್ಬೇಕು, ನಮ್ಮ ಮಂಜಣ್ಣ ಅವರಿಗೆ ಒಳ್ಳೇದಾಗ್ಬೇಕು ಅಂತ ಬೇಡ್ಕೊಂತೀನಿ.
ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನ್ ಇವತ್ತು ಓಂ ಶಕ್ತಿ ಹೋಗ್ತಿದ್ರ ಮಾಲಾಧಾರರು, ಪ್ರತಿ ವರ್ಷವೂ ಇದೇ ಸಹ ಕೊಡ್ತಾರೆ, ಮಾತು ಕೊಡ್ತಾ ಇದೀವಿ. ದೇವಸ್ಥಾನಕ್ಕೆ ಏನ್ ಮಾತು ಕೊಟ್ಟಿದೀವೋ ಅದನ್ನ ಉಳಿಸ್ಕೊಡ್ತೀವಿ. ಮಾತು ಕೊಟ್ಟಿದೀವಿ, ಬರೋ ವರ್ಷ ಒಳಗಡೆ ನಾವೇನ್ ಮಾತು ಕೊಟ್ಟಿದೀವೋ ಅದನ್ನ ಮಾಡ್ಕೊಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಶಾಸಕರಿಂದ ಅನುದಾನ ಬರ್ತವೆ, ಮಾಡ್ಕೊಡ್ತೀವಿ.